ಅಯ್ಯೋ, ನಿಮ್ಗೆ ಹೆಂಗ್ ಗೊತ್ತಾಗಲ್ವಾ?
ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನನ್ನ ತಮ್ಮನೆಲ್ಲ ನೋಡಿದ್ದೀರಾ, ಇವತ್ತು ಭೀಮನ ಅಮಾವಾಸ್ಯೆ ದಿನ. ಸೊ ನಾನು ಬೆಳಗ್ಗೆ ಒಂದು ಆರು ಕಾಲಾಗಿದೆ, ಮನೆಯೆಲ್ಲ ಕಸ ಗುಡಿಸ್ಕೊಂಡು ಸ್ವಲ್ಪ ಮನೆಯೆಲ್ಲ ಹಾಗೆ ಒರೆಸ್ಕೊಳ್ತಾ ಇದ್ದೀನಿ. ಕ್ಲೀನ್ ಮಾಡಿಕೊಂಡು ಕಿಚನೆಲ್ಲ ಕ್ಲೀನ್ ಮಾಡಿ ಆಮೇಲೆ ಸ್ನಾನ ಆದಮೇಲೆ ಸ್ವಲ್ಪ ಹೂ ತರಬೇಕಾಗಿತ್ತು. ಸೊ ಸೊ ಮನೆಯೆಲ್ಲ ಕ್ಲೀನ್ ಮಾಡಾಯಿತು. ಈಗ ನಾನು ವಾಷಿಂಗ್ ಮಿಷಿನ್ ಏರಿಯಾ ಅಂದರೆ ಏನು ಸೀಟೌಟ್ ಬಾಲ್ಕನಿ ಅಂತ ಹೇಳ್ತಾರಲ್ಲ, ಅದನ್ನು ಕ್ಲೀನ್ ಮಾಡಿ ಬಟ್ಟೆ ಮಡಚಿಟ್ಟು ಬಟ್ಟೆಗಳೆಲ್ಲ ಒಗೆಯೋಕೆ ಹಾಕಿ ಸ್ನಾನ ಮಾಡಿ ರೆಡಿ ಮಾಡಿಕೊಂಡ್ರೆ ಸೊ ಪೂಜೆ ಸ್ಟಾರ್ಟ್ ಮಾಡ್ಬೋದು. ಯೂಶ್ವಲ್ ಆಗಿ ನಾವು ಭೀಮನ ಅಮಾವಾಸ್ಯೆ ಮಾಡೋದು ಜೋಡಿ ದೀಪನ ಜೊತೆಗೆ ಇಟ್ಟು ದಾರದಲ್ಲಿ ಕಟ್ತಾರಲ್ಲ, ಹಸಿ ನೂಲಲ್ಲಿ ಕಟ್ಟು ಅರ್ಶಿನ ಕುಂಕುಮ ಹೂವೆಲ್ಲ ಇಟ್ಟು ದೇವ್ರಿಗೆ ಪೂಜೆ ಮಾಡಿ ಆಮೇಲೆ ಗಂಡನ ಪಾದ ಪೂಜೆ ಮಾಡ್ತಾರೆ. ನಾನಿಲ್ಲಿ ದೇವ್ರ ಪೂಜೆ ಮಾಡಿ ಮ ನಮ್ಮ ನನ್ನ ಹಸ್ಬೆಂಡ್ ಪಾದ ಪೂಜೆ ಅಷ್ಟೇ ಮಾಡ್ತಾ ಇದ್ದೀನಿ.
ಸನ್ಮಯಿ ಜಾಗ ಬಿಡು, ಹಂಗೆ ನಿಂತ್ಕೋಬಾರ್ದು ಕಣಪ್ಪ,
ನಾ ನಂಗೆ ಪೂಜೆ ನಂಗೆ ಪೂಜೆ ಮಾಡಬೇಕು.
ಪಪ್ಪಂಗ್ ಪೂಜೆ ಮಾಡೋದು.
ಇಲ್ಲಿ ನಮ್ಮ ಪಾಪು ನನಗೂ ಕೂಡ ಪಾದ ಪೂಜೆ ಮಾಡಲೇಬೇಕು ಅಂತ ಹಿಡ್ಕೊಂಡು ಕೂತಿದ್ದಾನೆ. ನಾನು ಇಲ್ಲ, ನಿಮ್ಮ ಪಪ್ಪಂಗೆ ಮಾತ್ರ ಮಾಡಬೇಕು, ನಿನಗೆ ಮಾಡೋಂಗಿಲ್ಲ ಅಂತ ಹೇಳಿದ್ರು ಇಲ್ಲ ನನಗೂ ಮಾಡಲೇಬೇಕು, ನಾನು ಪಾಪು ಅಲ್ವಾ, ನನಗೂ ಮಾಡಿ ಅಂತ ಹೇಳ್ತಿದ್ದಾನೆ. ಯಾಕೆಂದರೆ ನಾವು ಅವನಿಗೆ ಸಂಕ್ರಾಂತಿ ಹಬ್ಬದಲ್ಲಿ ಆರತಿ ಮಾಡ್ತಾರಲ್ಲ, ಸೊ ಆ ಥರ ಅಂತ ಅಂದ್ಕೊಂಡ್ಬಿಟ್ಟಿದ್ದಾನೆ. ಲೈಕ್ ಐದು ವರ್ಷ ಹತ್ತು ವರ್ಷದ ಮಕ್ಕಳಿಗೆ ಸಂಕ್ರಾಂತಿ ಹಬ್ಬ ಟೈಮಲ್ಲಿ ಎಳ್ಳು ಮತ್ತು ಎಲ್ಲ ಚೆಂಡೆಲ್ಲ ತಲೆಗೆ ಹಾಕಿ ಆರತಿ ಮಾಡ್ತಾರಲ್ಲ, ಸೊ ಅದೇ ಥರ ಅವನು ನನಗೂ ಮಾಡಲೇಬೇಕು ಈ ಸಲ ಅಂತ ಆಟ ಹಿಡ್ಕೊಂಡು ಕೂತಿದ್ದಾನೆ.
ಫಸ್ಟ್ ಪಪ್ಪಂಗೆ ಕಣಪ್ಪ, ಕಾಲಿತ್ತು.
ಅದು ನನಗೆ.
ನನ್ನ ಹಸ್ಬೆಂಡ್ಗೆ ಒಂದು ಚೇರ್ ಹಾಕಿದರೆ ಪಕ್ಕದಲ್ಲಿ ಅವನು ಕೂಡ ಒಂದು ಚೇರ್ ಹಾಕೊಂಡು ಬಂದು ಕೂತ್ಕೊಂಡ್ಬಿಟ್ಟಿದ್ದಾನೆ. ಸೊ ಅವನಿಗೆ ಫಸ್ಟ್ ಪೂಜೆ ಮಾಡಬೇಕು ಅಂತ ಅವ್ರ ಪಪ್ಪನ ತೊಡೆ ಮೇಲೆ ಬಂದು ಕೂತ್ಕೊಂಡ್ಬಿಟ್ಟು ತಟ್ಟೆ ಒಳಗೆ ಅವನೇ ಕಾಲು ಹಾಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾನೆ ಫಸ್ಟು.
ಅಯ್ಯೋ ಇರಪ್ಪ.
ಹಾಕೈತಲ್ಲಪ್ಪ, ಬಿಡಪ್ಪ.
ಸನ್ಮಯ್,
ಮಾಡ್ಬಪ್ಪ ಅದನ್ನ.
Okay okay okay.
ಹುಡಿ ಸಾಕಿದ್ ಬೇಡ.
ಅಯ್ಯೋ, ಏನ್ ಮಾಡ್ತಿದ್ದೆ ಸದ್ಮ ನೀನು?
ಸುಮ್ನಿರಪ್ಪ.
ಇರೋ ಇದಕ್ಕೆ.
ಸೊ ನಮ್ಮ ಒಂದು ಭೀಮನ ಅಮಾವಾಸ್ಯೆ ಪೂಜೆ ಈ ಥರ ಸ್ವಲ್ಪ ಚೆನ್ನಾಗಿತ್ತು.
ಆಯ್ತು ನಿಂದು.
ನಾನು ಯೂಶ್ವಲಾಗಿ ಒಬ್ಬಳೇ ಇದ್ದಾಗ ಮಾಡ್ತಿದ್ದೆ. ನಮ್ಮ ಪಾಪು ಒಂದು ವರ್ಷ ಎರಡು ವರ್ಷ ಇದ್ದಾಗ ಅವ್ನಿಗೇನೂ ಅರ್ಥನೇ ಆಗ್ತಿಲ್ಲ. ಈಗ ಅವ್ನಿಗೆ ನಾಲ್ಕೂವರೆ ವರ್ಷ ಇದ್ರಿಂದ ಅವ್ನಿಗೆ ಗೊತ್ತಾಗ್ತಿದೆ.
ಹಾಯ್, ಪೂಜೆ ಎಲ್ಲ ಆಯ್ತು. ಸೊ ಇವಾಗ ತಿಂಡಿ ಟೈಮು ನೋಡಿ, ಬಿಸಿ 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 ಇಡ್ಲಿ ರೆಡಿ ಇದೆ. ಜೊತೆಗೆ ನಮ್ಮನೇಲಿ ಇವತ್ತು ಇಡ್ಲಿ ಜೊತೆ ಚಟ್ನಿ ಮತ್ತೆ ಸ್ವಲ್ಪ ಲೈಟ್ ಆಗಿ ಬೋಂಡ ಮಾಡ್ಕೊಂಡಿದೀವಿ. ಇದು ಚೈನಾದಲ್ಲಿ ನಾವಿರೋದು ಶಾಂಘಾಯ್ ಹತ್ರ ವುಶಿ ಅನ್ನೋ ಸಿಟಿ. ಸೊ ಇಲ್ಲಿ ತುಂಬಾನೇ ಸೆಕೆ ಇರುತ್ತೆ. ಅಡುಗೆ ಮನೆಯಲ್ಲಿ ನಾವು ಬೆಳಗ್ಗೆ ಐದು ಗಂಟೆಗೆ ಬಂದರೂ ಕೂಡ ನಿಂತ್ಕೊಳಕ್ ಆಗೋದಿಲ್ಲ, ಅಷ್ಟೊಂದು ಸೆಕೆ ಇರುತ್ತೆ. ನೀವು ಇಲ್ಲಿ ನೋಡ್ತಿರ್ಬೋದು, ಬೆಳಗ್ಗೆ ಬೆಳಗ್ಗೆನೆ ಇಲ್ಲಿ ತರ್ಟಿ ಸೆವೆನ್ ಇದೆ, but feels like forty nine ಇದೆ, ಆಲ್ಮೋಸ್ಟ್ ಫಿಫ್ಟಿ. ಇನ್ನು ಒನ್ ಅವರ್ ಆದರೆ ಫಿಫ್ಟಿ ಫಿಫ್ಟಿ ಒನ್ ಅಷ್ಟು ಫೀಲ್ ಇರುತ್ತೆ. ಅಡುಗೆ ಮನೇಲಿ ನಿಂತ್ಕೊಳ್ಳೋಕೆ ಆಗಲ್ಲ, ಸಖತ್ ಬೇವ್ತೀವಿ. ಸೊ ನಾನು ಅದಕ್ಕೆ ಅಡುಗೆ ಮನೆಯಲ್ಲಿ ಈ ಥರ ಒಂದು ಪುಟ್ಟ ಫ್ಯಾನ್ ಇಟ್ಕೊಂಡಿದ್ದೀನಿ. ಸೊ ಈ ಫ್ಯಾನ್ ಏನು ಸ್ವಲ್ಪ ತಣ್ಣಗಾಗುತ್ತೆ, ಸ್ಟವ್ ಒಲೆ ಆರುತ್ತೆ ಅಂತ ಈ ಡೈರೆಕ್ಷನ್ ತಿರ್ಕೊಂಡಿದ್ದೀನಿ. ಆ ಕಡೆ ಸ್ವಲ್ಪ ಬೇಯಿಸಿ ಬೇಯಿಸಿ ಈ ಕಡೆ ಬಂದು ಬಂದು ನಿಂತ್ಕೊಂಡು ಸ್ವಲ್ಪ ಗಾಳಿ.
ಇನ್ನು ಈ ಫ್ಯಾನ್ನ ನಾನು ರೀಸೆಂಟಾಗಿ ಲಾಸ್ಟ್ ವೀಕ್ ತೊಗೊಂಡಿದ್ದು. ಸಖತ್ ಸೆಕೆ ಇತ್ತು, ಅಡುಗೆ ಮನೇಲಿ ನಿಂತ್ಕೊಳ್ಳೋಕೆ ಆಗ್ತಿರ್ಲಿಲ್ಲ. ಸೊ ಅದಕ್ಕೆ ಕಿಚನ್ಗೆ ಒಂದು ಪುಟ್ಟು ಫ್ಯಾನ್ ಇರಲಿ ಅಂತ ತೊಗೊಂಡೆ. ಈ ಫ್ಯಾನ್ನ ಬೆಲೆ ನಮಗೆ ಒಂದು ಎಂಟುನೂರ ಐವತ್ತು ರೂಪಾಯಿ ಆ ಥರ ಆಯಿತು. ಇನ್ನು ನಾವು ಒಂದು ಲೋಕಲ್ ಮಾರ್ಕೆಟ್ಗೆ ಹೋಗಿದ್ವಿ. ಸೊ ಅದರದ್ದೊಂದು ಪುಟ್ಟ ವಿಡಿಯೋನ ನಾನು ಇದೇ ವಿಡಿಯೋ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಇದು ಬಂದು ಚೈನಾದಲ್ಲಿ ನಾವಿರೋದು ವುಶಿ ಅನ್ನೋ ಸಿಟಿ, ಅಲ್ಲಿರೋಂಥ ಒಂದು ಹೋಲ್ಸೇಲ್ ಮಾರ್ಕೆಟ್ ಅಂತಲೇ ಹೇಳ್ಬೋದು. ಇಲ್ಲಿ ನಾವು ಒಂದು ಇಯರಿಂಗ್ಸ್ ಶಾಪಿಗೆ ಬಂದಿದ್ವಿ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಕಲೆಕ್ಷನ್ಸ್ ಅಂತ. ಒಂದಕ್ಕೊಂದು ತುಂಬ ಚೆನ್ನಾಗಿತ್ತು. ನಾನು ಇದರಲ್ಲೊಂದು ಶಾರ್ಟ್ ಗ್ಲಿಮ್ಸ್ನ ಅದರಲ್ಲಿ ಶೇರ್ ಮಾಡಿರ್ತೀನಿ. ಇನ್ನೊಂದು ದಿನ ಇದರದ್ದು ಸಪ್ರೇಟಾಗಿ ಜ್ಯುವೆಲ್ರಿ ಶಾಪ್ದೇ ವಿಡಿಯೋನ ಹಾಕ್ತೀನಿ. ಇನ್ನು ಈ ಕಡೆ ಎಲ್ಲ ಬಂದರೆ ಬ್ಯಾಗ್ಸ್ ಇತ್ತು, ತುಂಬಾ ಚೆನ್ನಾಗಿತ್ತು ಕ್ವಾಲಿಟಿ ಎಲ್ಲ.
ಈ ಬ್ಯಾಗ್ಗೆ ತೌಸಂಡ್ ರುಪೀಸ್. ತುಂಬ ಶೈನಿಂಗ್ ಇದೆ, ಸಾಫ್ಟ್ ಆಗಿದೆ. ಇದಕ್ಕೂ ತೌಸಂಡ್. ಇದರಲ್ಲಿ ಟೂ ಕಲರ್ಸ್ ಇದೆ.
ಇನ್ನು ಈ ಬ್ಯಾಗ್ ರೇಟೆಲ್ಲ thousand two hundred, thousand three hundred ಆ ಥರ ಇತ್ತು. ಇದು ಕೂಡ ಒಂದು ಹೋಲ್ಸೇಲ್ ಮಾರ್ಕೆಟೇ, ತುಂಬ ವೆರೈಟಿ ಪ್ರಾಡಕ್ಟ್ಸ್ ಇತ್ತು ಇಲ್ಲಿ.
ಇದೆಲ್ಲ ಮೇಕಪ್ ಕಿಟ್ ಇಡೋದಲ್ವಾ? ಲಿಪ್ಸ್ಟಿಕ್ ಎಲ್ಲ ಇಡ್ತಾರಲ್ಲ, ಆ ಥರ ಪೌಚ್ ತಾನೇ ಇದೆ, ಪೌಚ್ ಬ್ಯಾಗ್ ಚೆನ್ನಾಗಿದೆ. ಇದರಲ್ಲಿ ಈ ಥರ ಈ ಥರ ಈ ತರ ಇದೆ.
ಇದು ಒಂದು ಹೋಲ್ಸೇಲ್ ಅಂಗಡಿ ಇರೋದ್ರಿಂದ ಇಲ್ಲಿಂದ ತುಂಬ ಜನ ಬೇರೆ ಬೇರೆ ಅವರ ಲೋಕಲ್ ಅಂಗಡಿಗಳಿಗೆ ತೊಗೊಂಡೋಗ್ತಾರೆ ಸಾಮಾನ. ಇದು ಪೆನ್ ಥರ ಇರೋ ಒಂದು ಫ್ಯಾನ್. ಇದು ಫ್ಯಾನ್ ಅಂದರೆ ಸ್ಕೂಲಲ್ಲಿ ಕಾಲೇಜಲ್ಲಿ ಪೆನ್ ತೊಗೊಂಡ್ರೆ ನೋಡಿ ಅದಕ್ಕೆ ರೀಫಿಲ್ ಕೂಡ ಇದೆ ಸಪ್ರೇಟಾಗಿ. ಸೊ ಫ್ಯಾನ್ ಥರನೂ ಆಪ್ರೇಟ್ ಮಾಡ್ಬೋದು, ಜೊತೆಗೆ ಇದು ಪೆನ್ನು. ಸೊ ಡ್ಯುಯಲ್ ಮೋಡ್ ಇದು, ಫ್ಯಾನ್ ಕಮ್ ಪೆನ್ ಅಂತ ಹೇಳ್ತಾರಲ್ಲ ಹಾಗೆ. Chinaದಲ್ಲಿ ಎಷ್ಟು ಥರ ವೆರೈಟಿ ಫ್ಯಾನ್ಗಳು ಸಿಗುತ್ತೆ ಅಂದರೆ ಸಮ್ಮರ್ಗೆ ತುಂಬಾ ಫ್ಯಾನ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಸ್ಕೂಲಲ್ಲಿ ಮಕ್ಳಿಗೂ ಕೂಡ ಯೂಸ್ ಆಗೋವಂಥದ್ದು ಪೆನ್ಗಳು ಸಿಗ್ತವೆ ಇಲ್ಲಿ, ರೀಫಿಲ್ ಮತ್ತು ಪೆನ್ನು. ಮತ್ತು ಇದೆಲ್ಲ ಪುಟ್ ಪುಟ್ ಫ್ಯಾನು. ನಾನು ನನ್ನ ಪ್ರೀವಿಯಸ್ ವ್ಲಾಗಲ್ಲಿ ತೋರಿಸಿದ್ದೀನಿ ಎಷ್ಟೊಂದು ಫ್ಯಾನ್ ಕಲೆಕ್ಷನ್ಸ್ ಇದ್ವು ಅಂತ. ಸೊ ಇದು ಒಂದು ಪುಟ್ಟು ಟೇಬಲ್ ಫ್ಯಾನ್ ಥರ ಇದೆ ನೋಡಿ, ತುಂಬಾ ಚೆನ್ನಾಗಿದೆ ಈ ಫ್ಯಾನು. ಇದೆಲ್ಲ ಚಾರ್ಜ್ ಮಾಡಿ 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 ಯೂಸ್ ಮಾಡುವಂಥ ಫ್ಯಾನು. ಪೋರ್ಟಬಲ್ ಫ್ಯಾನ್ ಥರ ಇದೆ, ಪೋರ್ಟಬಲ್ ಟೇಬಲ್ ಫ್ಯಾನ್ ಥರ ತುಂಬಾ ಚೆನ್ನಾಗಿತ್ತು. ಒಂದು ಆಗಸ್ಟ್ ಎಂಡ್ ಇಲ್ಲ ಸೆಪ್ಟೆಂಬರ್ ಫಸ್ಟ್ ವೀಕ್ ಹಂಗೆ ಈ ಫ್ಯಾನ್ಸ್ ಎಲ್ಲ ತೆಗೆದುಬಿಡ್ತಾರೆ. ಯಾಕೆ ಅಂದರೆ ಸಮ್ಮರ್ ಸ್ವಲ್ಪ ಕಡಿಮೆ ಆಗುತ್ತೆ, ಒಂದು ತರ್ಟಿ ಫೈವ್ ಒಳಗಡೆ ಇರುತ್ತೆ ಅಂತ ಅನ್ಕೋತೀನಿ. ಬಟ್ ನನಗೆ ಈ ಫ್ಯಾನ್ ತುಂಬಾ ಇಷ್ಟ ಆಯಿತು. ಇನ್ನು ಅದೇ ಹೋಲ್ಸೇಲ್ ಮಾರ್ಕೆಟ್ ಬಿಲ್ಡಿಂಗಲ್ಲಿ ನನಗೆ ಇದೊಂದು ಶಾಪ್ ಇತ್ತು. ಲೈಕ್ ಇದು ಫ್ಲವರ್ಸ್ದು, ಆರ್ಟಿಫಿಷಿಯಲ್ ಫ್ಲವರ್ಸ್, ಇದು ಪ್ಲಾಸ್ಟಿಕಲ್ಲಿ ಮಾಡಿರೋದು. ನೋಡೋದಕ್ಕೆ ಕಂಪ್ಲೀಟಾಗಿ ಒರಿಜಿನಲ್ ಫ್ಲವರ್ಸ್ ಹಾಗೆ ಇಟ್ಟಿರೋ ಥರ ಕಾಣಿಸ್ತಾ ಇತ್ತು. ಸೊ ವಾಸ್ ಎಲ್ಲ ಕರೆಕ್ಟಾಗಿ ಇಟ್ಟಿದ್ರು ಸೆಟ್ ಮಾಡಿ. ನಮಗೆ ಸಪ್ರೇಟಾಗಿ ಬೇಕು ಅಂದ್ರೂ ನಾವೇ ಅಸೆಂಬಲ್ ಮಾಡಿಕೊಂಡು ತೊಗೊಂಡೋಗ್ಬೋದು. ತುಂಬಾ ಚೆನ್ನಾಗಿತ್ತು ಈ ಫ್ಲವರ್ಸ್ ಕೂಡ. ನೆಕ್ಸ್ಟ್ ನಾವು ಒಂದು ಪ್ಲಾಸ್ಟಿಕ್ ಅಂಗಡಿ ಅಂತ ಹೇಳ್ತಾರಲ್ಲ, ಸೊ ಅಲ್ಲಿಗೆ ಹೋಗಿದ್ವಿ. ಇಲ್ಲಿ ಪ್ಲಾಸ್ಟಿಕ್ ಡ್ರಾಯರ್ಸ್, ಕಬೋರ್ಡ್ಸ್ ಎಲ್ಲ ಇತ್ತು.
ಓ ಹಾಂ, ಕ್ಲೋಸ್ it.
ಮನೆ ಮುಚ್ಚೋದಿದೆ.
ಓಕೆ, ಕ್ಲೋಸ್ ಕ್ಲೋಸ್ ಮಾಡೋದನ್ನ.
ಇದನ್ ತಗೊಂಡ್ರೆ ಚಪ್ಪಲಿ ತಗೊಂಡು ಮನೆ ಮುಚ್ಚೋದ್ ಕೊಡ್ತಾರೆ.
ಹ್ಞೂ
ಇದರಲ್ಲಿ ಇದಿದೆ.
ಹ್ಞೂ
ಇದೆಲ್ಲ ಡ್ರಾಯರ್ಸ್, ಇದು ವೈಟ್ ಕಲರು ಪ್ಲಾಸ್ಟಿಕ್ ಇದು. ನೋಡೋಕ್ಕೆ ವುಡನಲ್ಲಿ ಮಾಡಿರೋ ಥರನೇ ಕಾಣಿಸ್ತಿದೆ.
ಇದರಲ್ಲಿ ಇದರಲ್ಲಿ ಇದು ಮಕ್ಕಳು ಕವಚನ ಕವರು. ಈ ಕವಚಲ್ಲಿ ಕವರಲ್ಲಿ ಕವರು ಮನೆ ಮುಚ್ಚ.
ಹ್ಞೂ ಹ್ಞೂ ನೆಕ್ಸ್ಟು ಇದು ನೋಡು, ಫ್ರಿಜ್ ಥರ ಇದೆ ಇಲ್ಲಿ.
ಇದು ಕವರು ನನ್ನ ಮಕ್ಕಳು ಕಬೋರ್ಡ್ ಇದು.
ಇದೆಲ್ಲ ಕಬೋರ್ಡ್ಸ್ ಥರನೇ ಇದೆ ನೋಡು, ಎಲ್ಲ ಪ್ಲಾಸ್ಟಿಕ್ ಆದ್ರೆ ಇದೆಲ್ಲ ಅಷ್ಟೇ, ಡ್ರಾಯರ್ ಥರ ಇರೋದು, ಕಬೋರ್ಡ್ಸ್ ಥರ ಇರೋದೆಲ್ಲ ಪ್ಲಾಸ್ಟಿಕ್ದು.
ಮತ್ತು ಇವಾಗ ನೀವೇನು ನೋಡ್ತಿದ್ದೀರಾ, ಇದು ಸ್ಲಿಪ್ಪರ್ ಸ್ಟ್ಯಾಂಡ್.
ನೋಡಿ ಇಲ್ಲಿ ಹೆಂಗಿದೆ ಇದು.
ಇದು ಮನೆಗಳಲ್ಲಿ ಯೂಶ್ವಲ್ ಆಗಿ ಸ್ಲಿಪ್ಪರ್ಸ್ನ ಜೋಡಿಸಿಟ್ಕೊಳ್ಳೋಕೆ ಯೂಸ್ ಮಾಡ್ತಾರೆ ಈ ಸ್ಟ್ಯಾಂಡ್ನ. ಸೊ ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ನನ್ನ ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ನನ್ನ ಚಾನಲ್ಗೆ ಯಾರು ಹೊಸಬ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.